Allu Arjun ಅವರ ಹುಟ್ಟುಹಬ್ಬದಂದು pushpa 2 ಸಿನಿಮಾ ತಂಡವು ಹೊಸ ಟೀಸರ್ ರಿಲೀಸ್ ಮಾಡಿದೆ. ಟೀಸರ್ನಲ್ಲಿ ಅಲ್ಲು ಅರ್ಜುನ್ ಅವರ ಹೊಸ ಅವತಾರ ನೋಡಿ ಫ್ಯಾನ್ಸ್ ಕೂಡ ಖುಷಿಯಾಗಿದ್ದಾರೆ. ಐಕಾನ್ ಸ್ಟಾರ್ ಅಲ್ಲು ಅರ್ಜುನ್ ಅವರ ವೃತ್ತಿ ಜೀವನಕ್ಕೆ ಭಾರೀ ತಿರುವು ಕೊಟ್ಟ ಸಿನಿಮಾ ಪುಷ್ಪ. 2021ರ ಡಿಸೆಂಬರ್ನಲ್ಲಿ ಈ ಸಿನಿಮಾ ತೆರೆಗೆ ಬಂದಿತ್ತು. ಬ್ಲಾಕ್ ಬಾಸ್ಟರ್ ಎನಿಸಿಕೊಂಡ ಪುಷ್ಪ 1 ಸಿನಿಮಾವು ಅಲ್ಲು ಅರ್ಜುನ್ ಮಾರ್ಕೆಟ್ ಅನ್ನು ವಿಸ್ತರಿಸಿತ್ತು. ಅಲ್ಲದೆ ಈ ಚಿತ್ರದ ನಟನೆಗಾಗಿ ಅಲ್ಲು ಅರ್ಜುನ್ಗೆ ಅತ್ಯುತ್ತಮ ನಟ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿದೆ. ಸದ್ಯ ಎಲ್ಲರ ಗಮನವು pushpa 2 ಸಿನಿಮಾದ ಮೇಲಿದೆ. ಸದ್ಯ ಅಲ್ಲು ಅರ್ಜುನ್ ಹುಟ್ಟುಹಬ್ಬಕ್ಕಾಗಿ pushpa 2 the rule ಸಿನಿಮಾದ ಟೀಸರ್ ಅನ್ನು ಚಿತ್ರತಂಡ ಬಿಡುಗಡೆ ಮಾಡಿದೆ. ಅಭಿಮಾನಿಗಳು ಭಾರೀ ನಿರೀಕ್ಷೆ ಇಟ್ಟುಕೊಂಡಿದ್ದ pushpa 2 ಸಿನಿಮಾದ ಟೀಸರ್ ಬಿಡುಗಡೆಯಾಗಿದ್ದು, ಪಕ್ಕಾ ಮಾಸ್ ಜಾತ್ರೆಯನ್ನೇ ಇದರಲ್ಲಿ ತೋರಿಸಲಾಗಿದೆ. 1 ನಿಮಿಷ 8 ಸೆಕೆಂಡ್ನ ಈ ಟೀಸರ್ನಲ್ಲಿ ಸ್ಟೈಲಿಶ್ ಸ್ಟಾರ್ ಅಲ್ಲು ಅರ್ಜುನ್ ಅವರನ್ನು ಹೊಸ ಅವತಾರದಲ್ಲಿ ತೋರಿಸಲಾಗಿದೆ. ಅಭಿಮಾನಿಗಳಂತೂ ಪುಷ್ಪರಾಜನನ್ನು ನೋಡಿ ಖುಷಿಯಾಗಿ ತೇಲಾಡುತ್ತಿದ್ದಾರೆ.